ಶ್ರೀ ಗುರು ಬಸವಲಿಂಗಾಯನ ನಮಃ ಎಲ್ಲರಿಗೂ ಶರಣು ಶರಣಾರ್ಥಿ ಲಿಂಗಾಯತ್ ಮಠಾಧಿಪತಿಗಳ ಒಕ್ಕಟ್ಟದ ವತಿಯಿಂದ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಆರಂಭ ಆಗಿರ್ತಕ್ಕಂಥ ಬಸವ ಸಂಸ್ಕೃತಿ ಅಭಿಯಾನ ಅಕ್ಟೋಬರ್ ಐದನೇ ತಾರೀಕು ಸಮಾರೋಪ ಸಮಾರಂಭವನ್ನು ಈಗಾಗಲೇ ಅದರ ಭರದ ಸಿದ್ಧತೆಯನ್ನು ನಮ್ಮ ರಾಜಧಾನಿಯಾಗಿರ್ತಕ್ಕಂಥ ಬೆಂಗಳೂರಿನಲ್ಲಿ ಇಲ್ಲೆಲ್ಲನೂ ಸಿದ್ಧತೆ ಆಗಿದೆ ಈಗಾಗಲೇ ಬರ್ತಕ್ಕಂಥ ಬಸವ ಪ್ರೇಮಿಗಳನ್ನು ಒಂದು ಹತ್ತು ಕಡಿ ಈ ಚೌಟ್ರಿಗಳಲ್ಲೆಲ್ಲ ಜಳ್ಕಂತು ಉಪಹಾರ ವ್ಯವಸ್ಥೆಯನ್ನು ಮಾಡಲಾಗಿದೆ ಅದಕ್ಕೆ ಆಗಿರ್ತಕ್ಕಂಥ ಒಂದು ಸಮಿತಿ ರಚನೆ ಮಾಡಿ ಇಲ್ಲಿ ಬೆಂಗಳೂರದಲ್ಲಿ ಬರ್ತಕ್ಕಂಥವ್ರಿಗೆ ಬಂದ ತಕ್ಷಣ ಅವ್ರಿಗೆ ಆ ಚೌಟ್ರಿ ಕಳಿಸಿ ಅಲ್ಲಿ ಝಳಕ ಪೂಜೆ ಅಲ್ಲಿ ಉಪಹಾರ ಮುಗಿಸ್ಕೊಂಡು ನೇರವಾಗಿ ಅರಮನೆ ಮೈದಾನ ಗಾಯತ್ರಿ ವಿಹಾರ ಗೇಟ್ ನಂಬರ್ ನಾಲ್ಕರಲ್ಲಿ ಒಂದು ಕಡೆ ಪಾರ್ಕಿಂಗ್ ವ್ಯವಸ್ಥೆ ಜನರು ಕೂಡ್ತಕ್ಕಂಥದ್ದು ವೇದಿಕೆ ಹಾಗೂ ಪೆಂಡಲ್ ವ್ಯವಸ್ಥೆ ಆನಂತರ ಅಲ್ಲಿ ಪ್ರಸಾದ ವ್ಯವಸ್ಥೆ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನರ ಅಲ್ಲಿ ಪ್ರಸಾದ ಉಪಹಾರ ವ್ಯವಸ್ಥೆಯನ್ನು ಈಗಾಗಲೇ ಸಿದ್ಧತೆಯನ್ನು ನಡೀತಾ ಇದೆ ಅದರ ಜೊತೆ ನಾ ಎಲ್ಲ ಬಸವ ಪ್ರೇಮಿಗಳಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ಕೊತೀನಿ ಅಕ್ಟೋಬರ್ ಐದನೇ ತಾರೀಕು ಅಕ್ಟೋಬರ್ ಐದನೇ ತಾರೀಕು ಅರಮನೆ ಮೈದಾನ ಗೇ ಗಾಯತ್ರಿ ವಿಹಾರ ಗೇಟ್ ನಂಬರ್ ನಾಲ್ಕರಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಲ್ಲರೂ ಶುಭ್ರವಾದ ಬಿಳಿ ಸಮವಸ್ತ್ರವನ್ನು ಹಾಕಿಕೊಂಡು ಬರಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ ಅದರ ಜೊತೆ ಆ ವೇದಿಕೆ ಮೇಲೆ ಒಂದು ಐದು ನೂರು ಮಠಾಧೀಶರು ಹರಗುರು ಚರಮೂರ್ತಿಗಳು ವೇದಿಕೆ ಮೇಲೆ ಇರ್ತಾರೆ ನಮ್ಮ ಕರ್ನಾಟಕ ಸರ್ಕಾರದ ಘನವೆತ್ತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಘೋಷಣೆ ಮಾಡಿದ ಸಲುವಾಗಿ ಒಂದು ವರ್ಷ ಆಯಿತು ಅದರ ನಿಮಿತ್ತ ಅವರಿಗೆ ಅಲ್ಲೊಂದು ಸನ್ಮಾನ ಸಮಾರಂಭ ನಡೀತದೆ ಒಟ್ಟಾರೆ ಈ ಒಂದು ಬರ್ತಕ್ಕಂಥ ಎಲ್ಲ ಬಸವ ಪ್ರೇಮಿಗಳಿಗೆ ಇಲ್ಲಿ ಅರಮನೆ ಮೈದಾನದಲ್ಲಿ ಭರದಿಂದ ಸಿದ್ಧತೆಯನ್ನು ಸಾಗಿದೆ ಮಠಾಧೀಶರದ ಬೇರೆ ಭಕ್ತರದ ಬೇರೆ ಇಲ್ಲೆಲ್ಲ ವಿವಿಧ ಸಮಿತಿಗಳನ್ನು ಮಾಡಿಕೊಂಡು ಎಲ್ಲ ಕಡೆ ಸಿದ್ಧತೆ ನಡೀತಾ ಇದೆ ಮತ್ತೊಂದು ಸಾರಿ ನಾನು ಬೆಂಗಳೂರು ಮಹಾನಗರದ ಎಲ್ಲ ಮಹಾಜನತೆಗಳಿಗೆ ಮನವಿ ಮಾಡ್ಕೊತಾ ಇದ್ದೀನಿ ಭಾರತ ದೇಶಕ್ಕೆ ಗೌರವ ಘನತೆ ತಂದು ಕೊಟ್ಟವರು ಅದು ಇಡೀ ಪ್ರಪಂಚಕ್ಕೆ ಭಾರತ ಗುರುತಿಸಿಕೊಡದೆ ಅದು ಬಸವಣ್ಣವರಿಂದ ಹೀಗಾಗಿ ಬಸವಣ್ಣವ್ರ ರಥವನ್ನು ನಾವು ನೀವು ಎಲ್ಲರೂ ಸೇರಿ ಅದನ್ನು ಮುಂದುವರೆಸೋಣ ಆ ಹಿನ್ನೆಲೆ ಇಟ್ಕೊಂಡು ಇದು ಒಂದು ಸ್ವಾಭಿಮಾನದ ಸಂಕೇತ ಇದು ಗುರುವಿನ ಗುರು ಪರಂ ಗುರು ಜಗಜ್ಯೋತಿ ಬಸವಣ್ಣರು ಬಸವಣ್ಣವ್ರ ವಿಚಾರಗಳನ್ನು ಮನೆ ಮನಗಳಲ್ಲಿ ಹುಟ್ಟಿಸೋಣ ಆ ಒಂದು ಹಿನ್ನೆಲೇ ಇದು ಸಾಂಸ್ಕೃತಿಕ ಅಭಿಯಾನ ಈ ಸಮಾರೋಪ ಸಮಾರಂಭದಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣ